ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನುಡಿಗಟ್ಟುಗಳು ಅವುಗಳ ಅರ್ಥಗಳನ್ನು ನೋಡ್ಕೊಂಬರೋಣ. ಹೊಸ ಒಂದು ನುಡಿಗಟ್ಟುಗಳು ಇದ್ದಾವೆ, ನಿಮ್ಮ ಮುಂದೆ ಹೊತ್ತು ತಂದಿದ್ದೇನೆ. 70 ನುಡಿಗಟ್ಟುಗಳ ಅರ್ಥಗಳು ಇದ್ದಾವೆ, ನೋಡಿ ಒಂದೊಂದಾಗಿ ಯಾವ ರೀತಿ ಇದೆ ಅಂತ. ಮೊದಲನೇದಾಗಿ ಬುಸುಗುಡು, ಆ ನುಡಿಗಟ್ಟಿನ ಅರ್ಥ ಕೋಪಗೊಳ್ಳು. ಎರಡನೆಯದು ಮೆಲುಕು ಹಾಕು, ಅರ್ಥ ಹಳೆಯದನ್ನು ನೆನಪಿಸಿಕೋ. ಮೂರನೇದು ಮೀನಾಮೇಷ ಎಣೆಸು, ಅರ್ಥ ಹಿಂದೆ ಮುಂದೆ ನೋಡು. 4 ಹದ್ದಿನ ಕಣ್ಣು, ಅರ್ಥ ತೀಕ್ಷ್ಣವಾದ ಕಣ್ಣು. 5 ಭೂಮಿ ತೂಕದ ಮನುಷ್ಯ, ಅರ್ಥ ಬಹಳ ತಾಳ್ಮೆ ಇರುವ ಮನುಷ್ಯ. ಆರನೇದು ಎದೆಯ ಮೇಲಿನ ಭಾರ ಇಳಿ, ಅರ್ಥ ಹೊಣೆಗಾರಿಕೆ ಕಡಿಮೆಯಾಗು. 7 ಬಣ್ಣ ಬಯಲಿಗೆ ಬರು, ಅರ್ಥ ರಹಸ್ಯ ಬಯಲಾಗು. 8 ಬೆಣ್ಣೆ ಹಚ್ಚು, ಅರ್ಥ ನಯವಾಗಿ ಮಾತನಾಡು. 9 ಎದೆ ಭಾರವಾಗು, ಅರ್ಥ ದುಃಖವಾಗು. 10 ಪ್ರಪಂಚ ಕಾಣದವ, ಅರ್ಥ ಅನುಭವ ಇಲ್ಲದವ. 11 ಪ್ರಾಣ ಹಿಂಡು, ಅರ್ಥ ಬಹಳ ಪೀಡಿಸು. ಇನ್ನು 12 ಬಣ್ಣ ಕಟ್ಟು, ಅರ್ಥ ಇಲ್ಲದಿರುವುದನ್ನು ಸೇರಿಸಿ ಹೇಳು. 13 ಹೊಟ್ಟೆಗೆ ಹಾಕಿಕೋ, ಅರ್ಥ ಕ್ಷಮಿಸು. 14 ರೆಕ್ಕೆ ಪುಕ್ಕ ಕಳೆದುಕೋ, ಅರ್ಥ ಶಕ್ತಿಯನ್ನು ಕಳೆದುಕೋ. 15 ಉಪ್ಪು ಖಾರ ಹಚ್ಚು, ಅರ್ಥ ಇಲ್ಲದನ್ನು ಸೇರಿಸು. 16 ಗುಡಾರ ಎತ್ತು, ಅರ್ಥ ಸ್ಥಳ ಬಿಟ್ಟು ಹೊರಡು. 17 ಗುಡಚಾಪೆ ಕಟ್ಟು, ಅರ್ಥ ಗಂಟು ಮೂಟೆ ಕಟ್ಟಿಕೊಂಡು ಹೊರಡು. 18 ಗುರು ಬಲವಿರು, ಅರ್ಥ ಅದೃಷ್ಟವಿರು. 19 ಕಡ್ಡಿಯನ್ನು ಗುಡ್ಡ ಮಾಡು, ಅರ್ಥ ಚಿಕ್ಕದನ್ನು ದೊಡ್ಡದು ಮಾಡು. 20 ಚಕಾರವೆತ್ತು, ಅರ್ಥ ಆಕ್ಷೇಪಣೆಯನ್ನು ಮಾಡು. 21 ಗುಂಡಿಗೆ ತಳ್ಳು, ಅರ್ಥ ನಂಬಿಸಿ ಮೋಸ ಮಾಡು. 22 ತಾಳಕ್ಕೆ ಸರಿಯಾಗಿ ಹೆಜ್ಜೆ ಹಾಕು, ಅರ್ಥ ಹೇಳಿದಂತೆ ಕೇಳು. 23 ಕಾಲು ಕೀಳು, ಅರ್ಥ ಪಲಾಯನ ಮಾಡು. 24 ಎಂಜಲಿಗೆ ಕೈಯೊಡ್ಡು, ಅರ್ಥ ಹಂಗಿಗೆ ಒಳಗಾಗು. 25 ಜನ್ಮ ಜಾಲಾಡು, ಅರ್ಥ ಚೆನ್ನಾಗಿ ಬೈಯು. 26 ಕಣ್ಣು ಕೆಂಪೆಗೆ ಮಾಡು, ಅರ್ಥ ಕೋಪಿಸಿಕೋ. 27 ಗಾಳಿ ಸುದ್ದಿ, ಅರ್ಥ ಖಚಿತವಲ್ಲದ ವಾರ್ತೆ. 28 ನರಪಿಳ್ಳೆ, ಅರ್ಥ ಸಾಮಾನ್ಯ ಮನುಷ್ಯ. 29 ಗುಟುಕು ನೀರನ್ನು ಕುಡಿಸು, ಅರ್ಥ ಕಿರುಕುಳವನ್ನು ನೀಡು. 30 ಗುಜ್ಜಾರಿ, ಅರ್ಥ ಕುಳ್ಳ ವ್ಯಕ್ತಿ. 31 ನರಟಿಕೊಳ್ಳು, ಅರ್ಥ ಬೆಳವಣಿಗೆ ಇಲ್ಲದಿರು. 32 ನಮೇದು ನಾರಂಗಿ, ಅರ್ಥ ಶಿಥಿಲವಾಗು.
33 ತಣ್ಣೀರೆರಚು, ಅರ್ಥ ಉತ್ಸಾಹ ಭಂಗ ಮಾಡು. 34 ಗಾಳಿಗೆ ತೂರಿ ಬಿಡು, ಅರ್ಥ ನಿರ್ಲಕ್ಷಿಸು. 35 ತಿಪ್ಪರ್ಲಾಗ ಹಾಕು, ಅರ್ಥ ಶಕ್ತಿ ಮೀರಿ ಪ್ರಯತ್ನಿಸು. 36 ತಾಳುಮೇಳವಿಲ್ಲದಿರು, ಅರ್ಥ ಹೊಂದಾಣಿಕೆ ಇಲ್ಲದಿರು. 37 ಗುಂಡು ತಾಗು, ಅರ್ಥ ಊಹೆ ಸರಿಯಾಗಿರು. 38 ತಿರುಗಿ ಬೀಳು, ಅರ್ಥ ವಿರೋಧಿಸು. 39 ಕಿಡಿಕಾರು, ಅರ್ಥ ಸಿಟ್ಟಾಗು. 40 ಕಗ್ಗಂಟು, ಅರ್ಥ ಬಗೆಹರಿಯದ ಸಮಸ್ಯೆ. 41 ಉತ್ಸವ ಮೂರ್ತಿ, ಅರ್ಥ ಸೋಮಾರಿ. 42 ಅನ್ನದ ದಾರಿ, ಅರ್ಥ ಬದುಕುವ ದಾರಿ. 43 ಕಾಲ್ತೆಗೆ, ಅರ್ಥ ಹೊರಡು. 44 ಸೊಪ್ಪು ಹಾಕು, ಅರ್ಥ ಗೌರವಿಸು. 45 ಕಣ್ಣಿಡು, ಅರ್ಥ ಗಮನವಿಡು. 46 ದಾರಿ ಕಾಯು, ಅರ್ಥ ನಿರೀಕ್ಷಿಸು. 47 ಕೈ ಕೊಡು, ಅರ್ಥ ಮೋಸ ಮಾಡು. 48 ಕಣ್ಣಿಗೆ ಬೀಳು, ಅರ್ಥ ಕಾಣಿಸು. 49 ಮೂಗು ಮುರಿ, ಅರ್ಥ ತಿರಸ್ಕರಿಸು. 50 ಇಂದ್ರಚಂದ್ರ ಅನ್ನು, ಅರ್ಥ ಹೊಗಳು. 51 ಅಜ್ಜಿ ಕತೆ, ಅರ್ಥ ಕಟ್ಟುಕತೆ. 52 ಕಾಸಿಗೂ ಬೇಡ, ಅರ್ಥ ಪ್ರಯೋಜಕ. 53 ಅಜಗಜಾಂತರ, ಅರ್ಥ ಭಾರಿ ವ್ಯತ್ಯಾಸ. 54 ಆಕಾಶಕ್ಕೆ ಹಾರು, ಅರ್ಥ ಅತ್ಯಾನಂದ ಪಡು. 55 ಸೊಪ್ಪು ಹಾಕು, ಅರ್ಥ ಗೌರವಿಸು. 56 ರೈಲು ಬಿಡು, ಅರ್ಥ ಸುಳ್ಳು ಹೇಳು. 57 ತಲೆಬಾಗು, ಅರ್ಥ ಗೌರವ ಸೂಚಿಸು. 58 ಬಾಲ ಕತ್ತರಿಸು, ಅರ್ಥ ಸೊಕ್ಕು ಮುರಿ. 59 ತುಂಬಿದ ಕೊಡ, ಅರ್ಥ ಜಂಬವಿಲ್ಲದ. 60 ಬೀದಿ ಮಾತಾಗು, ಅರ್ಥ ಎಲ್ಲರಿಗೂ ತಿಳಿ. 61 ದಿನ ಎಣಿಸು, ಅರ್ಥ ಸಾವನ್ನು ಎದುರು ನೋಡು. 67 ವೇದವಾಕ್ಯ, ಅರ್ಥ ಮೀರಲಾರದ ಮಾತು. 63 ಕಂಬಿ ಕೀಳು, ಅರ್ಥ ಓಡಿ ಹೋಗು. 64 ಪಾಷಾಣ ಹೃದಯ, ಅರ್ಥ ಕಠಿಣ ಮನಸ್ಸು. 65 ಮಸಿ ಬಳಿ, ಅರ್ಥ ಕಳಂಕ ಹಚ್ಚು. 66 ಅಗ್ನಿ ಪರೀಕ್ಷೆ, ಅರ್ಥ ಕಠಿಣವಾದ ಸಂದರ್ಭ. 67 ಬೆಟ್ಟು ಮಡಿಸು, ಅರ್ಥ ಲೆಕ್ಕ ಹಾಕು. 68 ತಲೆಬಾಗು, ಅರ್ಥ ಗೌರವ ಸೂಚಿಸು. 69 ಕೈ ಕೊಡು, ಅರ್ಥ ಮೋಸ ಮಾಡು. 70 ಕಪಿಮುಷ್ಟಿ, ಅರ್ಥ ಬಿಗಿಯಾದ ಹಿಡಿತ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೆ 70 ನುಡಿಗಟ್ಟಿನ ಅರ್ಥವನ್ನು ಹೇಗನ್ನಿಸ್ತು ಅಂತ ನಿಮಗೆ. ಮತ್ತೆ ಇನ್ನೂ ನುಡಿಗಟ್ಟುಗಳು ಬೇಕಾದರೆ ನನ್ನ ಈ Swarnokti ಚಾನಲನ್ನು ನೀವು ವೀಕ್ಷಣೆ ಮಾಡ್ಬೋದು. ಅಲ್ಲಿ ಹೊಸವಾದಂತಹ ನುಡಿಗಟ್ಟಿನ ಅರ್ಥ ಸಿಗುತ್ತೆ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಜಾಸ್ತಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಯಾರಾದರೂ ಬೇಕಾದರೆ ನಿಮ್ಮ ಸ್ನೇಹಿತರಿಗೆ ಈ ಚಾನಲನ್ನು ಮತ್ತು ಈ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.